ಹಾಯ್, ಇವತ್ತು ಅಕ್ಕಿ ಶಾವಿಗೆ ಮಾಡೋಣ. ಮೊದಲು ಮೂರಿಂದ ನಾಲ್ಕು ಗಂಟೆ ನೆನೆ ಹಾಕಿರೋ ಅಕ್ಕಿನ ಮಿಕ್ಸಿಲಿ ಉಪ್ಪಾಕಿ ರುಬ್ಕೋಬೇಕು. ಆಮೇಲೆ ಅದನ್ನ ಪ್ಯಾನ್ಗೆ ಹಾಕ್ಕೊಂಡು ಒಂದು ಉಂಡೆ ಕಟ್ಟೋ ಅದಕ್ಕೆ ಅದನ್ನು ಬೇಯಿಸ್ಕೋಬೇಕು. ನಂತರ ಅದನ್ನು ಉಂಡೆ ಕಟ್ಟಿ ಇಡ್ಲಿ ಪಾತ್ರೆಗೆ ವರ್ಗಾಯಿಸ್ಕೋಬೇಕು. ಹಾಗೆಯೇ ಬೆಂದ ನಂತರ ಒಂದು ಶಾವಿಗೆ ಮುಟ್ಟಿಗೆ ಅದನ್ನು ಹಾಕಿ ತಿರುಗಿಸ್ಕೊಂಡ್ರೆ ಶಾವಿಗೆ ರೆಡಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗ್ತಾಯಿದೆ ನೋಡಿ. ಹಾಗೆಯೇ ಇದಕ್ಕೆ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಕಾಯಿ, ಉದ್ದಿನಬೇಳೆ, ಒಣಮೆಣಸು, ಕರಿಬೇವು, ಸಾಸಿವೆ, ನಿಂಬು, ಹುಣಸೆಹಣ್ಣು. ಇವಾಗ ಮಿಕ್ಸಿ ಜಾರಿಗೆ ಕಾಯಿ, ಒಣಮೆಣಸು, ಹುಣಸೆಹಣ್ಣು, ಹಾಗೆಯೇ ಕರಿಬೇವು, ಸಾಸಿವೆ ಇದಿಷ್ಟನ್ನು ಹಾಕಿ ರುಬ್ಕೊಳ್ಳೋದು. ನೀರು ಹಾಕದೇ ರುಬ್ಕೋಬೇಕು. ಸ್ವಲ್ಪ ಅರಿಶಿನ, ಹಾಗೆಯೇ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿಕೊಂಡು ಅದಕ್ಕೆ ಒಣಮೆಣಸು, ಸಾಸಿವೆ, ಉದ್ದಿನಬೇಳೆ. ಉದ್ದಿನಬೇಳೆ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಈ ಹುರ್ಕೊಂಡಿರೋದನ್ನು ಈ ಮಸಾಲೆಗೆ ಹಾಕ್ಕೊಂಡು ಸ್ವಲ್ಪ ಲಿಂಬು, ಸ್ವಲ್ಪ ಉಪ್ಪನ್ನು ಹಾಕಿ ಆಗಲೇ ಮಾಡ್ಕೊಂಡಿರೋ ಶಾವಿಗೆನ ಅದ್ರ ಮೇಲೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಬಿಡಿ ಬಿಡಿಯಾದ shyavige masala ರೆಡಿ ಆಗುತ್ತೆ. ಬೆಳಿಗ್ಗೆ ತಿನ್ನೋದಕ್ಕೆ ತುಂಬ ರುಚಿಯಾಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.